ನಮಸ್ಕಾರ, ಬರ್ರಿ ಇವತ್ತು ಪನೀರ್ ಮಸಾಲ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಅದಕ್ಕೆ ನೀವು ಮೊದಲು ಏನು ಮಾಡಿರಿ, ಉಳ್ಳಾಗಡ್ಡಿ, ಟೊಮೆಟೊ, ಶುಂಠಿನ ಸಣ್ಣಂಗೆ ಕತ್ತರಿಸಿಟ್ಕೋರಿ. ಈ ಪನ್ನೀರ್ ನೋಡಿರಿ, ನಾವು ಮನ್ಯಾಗೂ ಮಾಡ್ಕೋಬೋದು. ಬೇಕಂದ್ರೆ ಮನ್ಯಾಗ ಇಲ್ಲಪ್ಪ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಾವು ಅಂಗಡಿಯಿಂದ ತರ್ಬೋದು. ಚಲೋ ಎಲ್ಲಿ ಸಿಗತ್ತೆ ಅದನ್ನು ಪನ್ನೀರ್ ತಂದು ಮಾಡ್ಬೋದು ನೋಡಿರಿ. ಹಿಂಗೆ ಸಣ್ಣಂಗೆ ಕಟ್ ಮಾಡಿ ಆ ಪನ್ನೀರನ್ನು ಏನು ಮಾಡ್ಬೇಕು ರೀ, ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ಹಾಕಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರುವಂಗೆ ಹುರ್ಕೋಬೇಕು. ಭಾರಿ ಇನ್ನೂ ರುಚಿ ಬರ್ತೈತಿ. ಇದ್ರೊಳಗೆ ಹೈ ಕ್ಯಾಲರಿ ಇರ್ತೈತಿ ರೀ, ಪ್ರೋಟೀನ್ ಇರ್ತೈತಿ ಪನ್ನೀರೊಳಗೆ. ಆನಂತರ ಏನು ಮಾಡಿರಿ, ಹೆಚ್ಚಿದ ಉಳ್ಳಾಗಡ್ಡಿನ ಸ್ವಲ್ಪ ಎಣ್ಣೆ ಹಾಕಿ ಅವನು ಹುರ್ಕೋಬೇಕು ನೋಡಿರಿ. ಅದ್ರೊಳಗೆ ಶುಂಠಿನೂ ಹಾಕಬೇಕು. ಶುಂಠಿ ಹಾಕಿದ ನಂತರ ಏನು ಮಾಡಿರಿ, ಆ ಹೆಚ್ಚಿದ ಟೊಮೆಟೊ ಅದಾವಲ್ಲ ರೀ, ಅವನು ಹಾಕೋರಿ. ಅವನು ಹಾಕಿದ ನಂತರ ಸ್ವಲ್ಪ ಗೋಡಂಬಿ ಹಾಕ್ಬೇಕು ರೀ. ಅದಕ್ಕೆ ಗೋಡಂಬಿ ಹಾಕಿ ಎಲ್ಲ ಸೇರಿ ಫ್ರೈ ಮಾಡ್ಕೋಬೇಕು ನೋಡಿರಿ ಚೆನ್ನಾಗಿ. ಅದು ವಾಸನೆ ಬರ್ತೈತಲ್ಲ ಹೊತ್ತಲಾರ್ದಂಗೆ. ನಂತರ ಏನು ಮಾಡಿರಿ, ಅದನ್ನು ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಬಿ ಒಂದು ಕಡೆ ಇಟ್ಕೋಬೇಕು ರೀ. ನಂತರ ಈ ಕಡೆ ಏನಂದ್ರಪ್ಪ ಅಂದ್ರೆ ಒಗ್ಗರಣೆ ಹಾಕೋಬೇಕು ನಾವು. ಸ್ವಲ್ಪ ಎಣ್ಣೆ, ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋಬೇಕು. ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಚಟಪಟ ಸಿಡಿಬೇಕು ರೀ ಅವು, ಅಂದ್ರೆ ಎಣ್ಣೆ ಕಾದೈತೆ ಅಂತ ಅರ್ಥ. ಅದರೊಳಗೆ ಏನು ಮಾಡಬೇಕು, ನಾವು ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಂಡೀವಿ. ಗೋಡಂಬಿ ನಂತರ ಉಳ್ಳಾಗಡ್ಡೆಯನ್ನು ಹಾಕಿ ಕಂದು ಬಣ್ಣಕ್ಕೆ ಬರುವಂಗೆ ಹುರಿದು ಅದರೊಳಗೆ ಮಸಾಲೆ ಸ್ವಲ್ಪ ಮತ್ತು ಒಣ ಖಾರದ ಪುಡಿ, ಅರ್ಶಿಣ ಪುಡಿ, ಸಾಂಬಾರು ಪುಡಿನೂ ಸ್ವಲ್ಪ ಹಾಕೀವ್ರಿ. ನಂತರ ಅದು ರುಬ್ಬಿದ್ದ ಎಲ್ಲವನ್ನು ಇದಕ್ಕೆ ಹಾಕಿ ಸರಿಯಾಗಿ ಕೂಡುವಂಗೆ ಕೈಯಾಡಿಸ್ಬೇಕು ನೋಡಿರಿ. ಆಹಾ, ಏನು ಘಮ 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 ವಾಸನೆ ಬರ್ತೈತಿ ಶುಂಠಿದ. ಅದರೊಳಗೆ ನಂತರ ಹುರಿದಿಟ್ಕೊಂಡಿದ್ದ ಪನ್ನೀರನ್ನು ಇದ್ರೊಳಗೆ ಹಾಕಿ ಒಂದೆರಡು ನಿಮಿಷ ಕುದ್ದ ನಂತರ ಚಪಾತಿ ಜೋಡಿ ಮನೆಯೊಳಗನ ಮಾಡಿದ ಪನ್ನೀರ್ ಮಸಾಲ ವಿತ್ ಕಾಜು ಭಾರಿ ಟೇಸ್ಟಿಯಾಗಿರ್ತೈತೆ ರೀ. ಹೋಟೆಲ್ನಾಗನ ತರಬೇಕು ಅಂತೇನಿಲ್ಲ, ಅದ ಟೇಸ್ಟನ್ನು ನಾವು ಮನ್ಯಾಗ ಮಾಡ್ಬೋದು ನೋಡಿರಿ. ಮಸ್ತಾಗಿರ್ತೈತಿ, ಒಂದು ಸಲ ಮಾಡಿ ನೋಡಿರಿ, ರುಚಿಯಾಗಿರ್ತೈತಿ ಕಾಜು ಪನ್ನೀರ್ ಮಸಾಲ. ಧನ್ಯವಾದಗಳು.